ಭಾರತೀಯ ಚುನಾವಣೆ ಆಯೋಗವು ಪ್ರತಿ ವರ್ಷ ಬರುವ ಜನವರಿ 25ನೇ ತಾರೀಕು ರಾಷ್ಟ್ರೀಯ ಮತದಾರರ ದಿನಾಚರಣೆ ಆಚರಿಸುವಂತೆ ಆದೇಶವನ್ನು ಕಟ್ಟುನಿಟ್ಟಾಗಿ ಮಾಡಿದ್ದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಪುರಭವನದಲ್ಲಿ ತಾಲೂಕು ಚುನಾವಣೆಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಸುಧೀಂದ್ರ ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಅವರು ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಚುನಾವಣೆ ನಡೆಸಲು ಚುನಾವಣೆ ಆಯೋಗವು ಅನೇಕ ನೀತಿ ನಿಯಮಗಳನ್ನು ಸಂವಿಧಾನದಲ್ಲಿ ರಚಿಸಿದ್ದು, ಪ್ರತಿ ವ್ಯಕ್ತಿಯು ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ಹೊಂದಿದ್ದ ವ್ಯಕ್ತಿಯನ್ನು ನಾವುಗಳು ಮತದಾನದ ಮೂಲಕ ಆಯ್ಕೆ ಮಾಡಬೇಕಾಗಿದೆ. ಪಟ್ಟಣದ ಸರ್ಕಾರಿ ಮತ್ತು ಅನುದಾನಿತ ಖಾಸಗಿ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಚುನಾವಣೆಯ ಬಗ್ಗೆ ಪ್ರಬಂಧ ಹಾಗೂ ಕ್ವಿಜ್ ಸ್ಪರ್ಧೆ ನಡೆಸಿ ಈ ವಿದ್ಯಾರ್ಥಿಗಳಿಗೆ ಬಹುಮಾನ ಪ್ರಶಸ್ತಿ ಪತ್ರವನ್ನು ನೀಡಲಾಯಿತು. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಅಧಿಕಾರಿಗಳು ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಆದ ಮಾನ್ಯ ಶ್ರೀಮತಿ ಶಿವಕುಮಾರ್, ಪುರಸಭೆಯ ಮುಖ್ಯ ಅಧಿಕಾರಿ YN Satyanarayana, Shankara Nagaraj, RO Nagesh, Tippanna, ನಿವೃತ್ತ ಸಿಆರ್ಪಿ ಕೃಷ್ಣಾರೆಡ್ಡಿ, ಶಿಕ್ಷಕರು ನಾರಾಯಣಸ್ವಾಮಿ, ಉಪನ್ಯಾಸಕರು ಮಂಜು, ಹೆಮ್ಮೆ ಉಪನ್ಯಾಸಕಿ ಭಾಗವಹಿಸಿದ್ದರು.
ಮಾಡಬೇಕು, ಆಯಿತಾ? Thank you very much. ಎಲ್ಲರಿಗೂ ವಂದನೆಗಳು. 21 ಇರೋ ಅವಾಗ 18 ಇರೋ ಮೆಚುರಿಟಿ ಇರಲಿಲ್ವಾ?
ಯೂತ್ಸ್ ಜನ ಜಾಸ್ತಿ ಇದ್ದಾರೆ ಸರ್ ಇಂಡಿಯಾದಲ್ಲಿ.
ಹಾಂ.
ಯೂತ್ಸ್ ಇಂಡಿಯಾದಲ್ಲಿ ಜಾಸ್ತಿ ಜನ ಇದ್ದಾರೆ.
ಅಲ್ಲ, ಅವಾಗಲೂ ಜಾಸ್ತಿ ಜನ ಇದ್ರಲ್ಲ ಯೂತ್ಸ್.
ಇದ್ದಾರಲ್ಲ ಸರ್, ಮೆಚುರಿಟಿ ಇರಬೇಕಲ್ಲ ಅವ್ರಿಗೆ.
ನೋ ನೋ ನೋ, ಸ್ವಲ್ಪ ಹತ್ತತ್ರ ಬಂದಿದ್ದೀರಾ, ವೆರಿ ಗುಡ್. ಬಟ್ ಏನಪ್ಪ ಅಂದರೆ ಐಡಿಯಾ ಇಷ್ಟೇ, ನಮ್ಮ ಜನ್ರೇಷನ್ಗಿಂತ ನಮ್ಮ ಮುಂದಿನ ಜನ್ರೇಷನ್ನು ಬುದ್ಧಿವಂತರು. ಇದು ಬುದ್ಧಿವಂತ ಭಾರತ, ಅರ್ಥ ಆಯ್ತಾ? ನೀವು 18 ಇಯರ್ಸ್ಗೆ ಆಲ್ರೆಡಿ ನೀವು ನಿಮ್ಮ ತಿಳುವಳಿಕೆ ಪ್ರಪಂಚ ತುಂಬ ಅಗಲವಾಗಿದೆ, ತುಂಬ ವಿಶಾಲವಾಗಿದೆ. ಅದನ್ನು ಯೂಸ್ ಮಾಡಿಕೊಂಡು ನೀವು ಒಂದು ಪ್ರೌಢತೆಯಿಂದ ಒಂದು ಈ ನಿರ್ಧಾರಗಳನ್ನ ತಗೊಳ್ತೀರಾ ಅಂತ ಹೇಳಿಬಿಟ್ಟು ಇದನ್ನ ನಾವು 21ರಿಂದ 18ಗೆ ಇಳಿಸಿದ್ದು, ಅರ್ಥ ಆಯ್ತಾ? ಸೊ ಅದನ್ನ ಹುಸಿ ಮಾಡಬೇಡಿ, ಅದನ್ನ ಹುಸಿ ಮಾಡಬೇಡಿ. ಯಾರ ಒಂದು ಬೇರೆ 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 ಥರ ಪ್ರೊವೊಕೇಶನ್ಸ್ ಬರುತ್ತೆ, ಕಾನ್ಸೆಪ್ಚುಯಲ್ ಪ್ರೊವೊಕೇಶನ್ಸು, ಮಾನಿಟರಿ ಪ್ರೊವೊಕೇಶನ್ಸು, ಗಿಫ್ಟ್ಸು, ಅದು ಇದು ಏನೇನೋ ಬರುತ್ತೆ. ಅದನ್ನೆಲ್ಲ ಒಂದು ಸಮಚಿತ್ತದಿಂದ ನೋಡ್ಬಿಟ್ಟು ರೈಟ್ ಪರ್ಸನ್ಗೆ ವೋಟ್ ಹಾಕಿ. ಯಾಕೆಂದ್ರೆ ನೀವು ಮತ್ತೆ ಪಕ್ಷ ಎರಡಕ್ಕೂ ಇಂಪಾರ್ಟೆನ್ಸ್ ಇರೋದು, ಈಕ್ವಲ್ ಇಂಪಾರ್ಟೆನ್ಸ್ ಇರೋದು ಭಾರತದಲ್ಲೇ. ನೀವು ಒಳ್ಳೆ ಪಕ್ಷನೂ ನೋಡಬೇಕು, ಒಳ್ಳೆ ವ್ಯಕ್ತಿನೂ ನೋಡಬೇಕು. You should balance that.
ಸೊ ನಿಮಗೆ ಒಳ್ಳೆ ಪಕ್ಷ ಅಂದರೆ ಏನು ಅನ್ನೋದು ನಿಮಗೆ ಬಿಟ್ಟಿದ್ದು. ಅದನ್ನು ನೀವು ಯಾರದ್ದು ನಿಮ್ಮ ಪಕ್ಕದಲ್ಲಿರೋ ನಿಮ್ಮ ತಂದೆ ತಾಯಿರು ಕೂಡ ನಿಮ್ಮ ಒಂದು ತಲೆನಲ್ಲಿ ಏನಿದೆ ಅನ್ನೋದನ್ನ ಹೇಳ್ಕೊಳ್ಬೇಕಾಗಿಲ್ಲ. ಇವರಿಂದ ಭಾರತಕ್ಕೆ ಒಳ್ಳೇದಾಗುತ್ತೆ, ಇವರಿಂದ ಶ್ರೀನಿವಾಸ್ಪುರಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಕಾನ್ಸೆಪ್ಟ್ ಇರೋರಿಗೆ ಓಟ್ ಹಾಕ್ಬೇಕು ನೀವು. ಅದನ್ನು ನೀವು ಹೇಗೆ ಡೆವಲಪ್ ಮಾಡ್ಕೊಳ್ತೀರಾ ಅನ್ನೋದು ನಿಮ್ಮ ಒಂದು ಓದು ಹೆಂಗಿದೆ, ನೀವು ಸೊಸೈಟಿನಲ್ಲಿ ಏನೇನು ಗಮನಿಸ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಓಟ್ ಅನ್ನೋದು ಸಿಂಪಲ್, ಒಂದು ದಿವಸ ಹೋಗ್ಬಿಟ್ಟು ಓಟ್ ಹಾಕ್ಬಿಟ್ಟು ಬರೋದಕ್ಕೆ ಸಂಬಂಧಪಟ್ಟಿರಲ್ಲ. ನಿಮ್ಮ ಓವರ್ ಆಲ್ ಅಬ್ಸರ್ವೇಷನ್ಸು, ಪ್ರತಿನಿತ್ಯ ನೀವು ಏನೇನು ನೋಡ್ತಾ ಇದ್ದೀರಾ, ಏನೇನು ಕೇಳ್ತಾ ಇದ್ದೀರಾ, ಏನೇನು ಓದ್ತಾ ಇದ್ದೀರಾ. ಆಮೇಲೆ don't depend overly on social media, ಅರ್ಥ ಆಯ್ತಾ? ಸ್ವಲ್ಪ ಪೇಪರ್ಸ್ ಓದಿ, ಸ್ವಲ್ಪ ನ್ಯಾಷನಲ್ ಚಾನಲ್ಸು, TV channels ನೋಡಿ, ಆಯಿತಾ? ಆಮೇಲೆ ಒಳ್ಳೆ ಬುಕ್ಸ್ ಓದಿ, ನಮ್ಮ ಏನು ಧೀಮಂತ ನಾಯಕರು ಬರೆದಿರೋ ಬುಕ್ಸ್ ಓದಿ. ಇದರಿಂದ ನಿಮ್ಮ ಕಾನ್ಸೆಪ್ಟ್ಸ್ ಡೆವಲಪ್ ಆಗುತ್ತೆ, ನೀವೆಂಥ ನಾಯಕನನ್ನು ಆರಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ಆವಾಗ ನೀವು ಓಟ್ ಹಾಕೋ ಓಟಕ್ಕೆ ಒಂದು ಮಹತ್ವ ಬರುತ್ತೆ. ಆವಾಗ ನಿಮಗೆ ಎದೆ ತಟ್ಕೊಂಡು ನಿಮ್ಮ ಒಳಗಡೆ ನಿಮ್ಗೆ ಒಂದು ಅಹಂ ಇರುತ್ತೆ, ನಾನು ಕರೆಕ್ಟಾಗಿರೋರ್ಗೆ ಓಟ್ ಹಾಕಿದ್ದೀನಿ, ನಾನು ತಿಳ್ಕೊಂಡು ಓಟ್ ಹಾಕಿದ್ದೀನಿ ಅಂತ. ಸೊ ಆ ಒಂದು ಹಿನ್ನೆಲೆನ 18 ಇಯರ್ಸ್ವರೆಗೂ, ಫಸ್ಟು 21 ಇಯರ್ಸ್ ಇತ್ತು. 18 ಇಯರ್ಸ್ಗೆ ಏನಕ್ಕೆ ಇಳಿಸಿದ್ರು ಯಾರಾದರೂ ಹೇಳ್ತೀರಾ? 18 ಇಯರ್ಸ್ಗೆ ಏನಕ್ಕೆ ಇಳಿಸಿದ್ರು 21ಇಂದ?
ಸರ್, ಮೆಚುರಿಟಿ ಬರ್ತಾ
ಮತದಾನ ಅನ್ನೋದು 1950ನಲ್ಲಿ ಇದ್ದಂಗೆ ಇವತ್ತಿಲ್ಲ. ಇವತ್ತು ನಮಗೆಲ್ಲನೂ ಒಂದು ಅರಿವಿದೆ, ನಾವು ಓಟ್ ಯಾಕೆ ಹಾಕಬೇಕು ಅನ್ನೋದು. So over a period of time next 10 ಇಯರ್ಸಲ್ಲಿ ಹೆಂಗಾಗುತ್ತೆ ಅಂತಂದರೆ, ಕ್ಲೀನ್ ಇವಾಗ ಏನು ಒಳಗೊಳಗಡೆ ನಡೀತಾ ಇದೆಯಲ್ಲ ಅದಕ್ಕೂ ಆಲ್ರೆಡಿ ಲಾಸ್ಟು ನೀವು ಇದರಲ್ಲಿ ಗಮನಿಸಿರ್ಬೋದು, ನಮ್ಮ ಕೋಲಾರಲ್ಲೇ ಲಾಸ್ಟ್ ಅಸೆಂಬ್ಲಿ ಎಲೆಕ್ಷನ್ಸಲ್ಲಿ ಎಲೆಕ್ಷನ್ಗೆ ಮೊದಲೇ ಕೋಡ್ ಆಫ್ ಕಂಡಕ್ಟ್ ಬರೋಕ್ಕೆ ಮೊದಲೇ ರೈಟ್ಸ್ ಆಯಿತು. ಯಾರ್ಯಾರು ಸ್ಟಾಕ್ ಇಟ್ಕೊಂಡಿದ್ರಲ್ಲ ಹಂಚಕ್ಕೆ ಎಲ್ಲನೂ ಕವರ್ ತಗೊಂಡು ಇದು ಸೀಸ್ ಮಾಡಿದ್ರು. ಈ ಸತಿನೂ ಆ ಥರದ್ದಾಗುತ್ತೆ. ಸೊ ಇದೆಲ್ಲ ಆದಾಗ ನಿಮಗೆ ಏನು ಈ ಭ್ರಮನಿರಸನ ಆಗ್ತಿತ್ತಲ್ಲ ನಿಮಗೆ, ಓ ಇವರು ದುಡ್ಡು ಕೊಟ್ಟು ಬರ್ತಾರೆ, ಇವರೆಲ್ಲನೂ ದೋಚ್ಕೊಂಡು ಹೋಗ್ತಾರೆ ಅನ್ನೋದು ನಿಧಾನವಾಗಿ ಹೋಗುತ್ತೆ ಇದು. ಸೊ ಅದರಲ್ಲಿ ನೀವು ಓಟ್ ಹಾಕೋದ್ರಿಂದ ನಿಷ್ಕಲ್ಮಶವಾಗಿ ಏನೂ ಭೇದ ಭಾವ ಮಾಡದೆ ಒಳ್ಳೆ ವ್ಯಕ್ತಿ, ಒಳ್ಳೆ ಕಾನ್ಸೆಪ್ಟ್ ಇರೋ ಪಕ್ಷ. ಸಿ ಭಾರತದಲ್ಲಿ ಬಹುಶಃ ಭಾರತದಲ್ಲಿ ಅಷ್ಟೇನೆ ಪಂಚಾಯತಿ ಅಂದರೆ ಸ್ಥಳೀಯ ಸಂಸ್ಥೆಗಳು ಅಂತ ಇದು ಮಾಡಿದಾಗ ನಮ್ಮ ತಂದೆಯವರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಎಲೆಕ್ಷನ್ಗೆ. ಆಮೇಲೆ ರಿಸೈನ್ ಮಾಡಿಬಿಟ್ಟು ಪೊಲೀಸ್ ಜಾಬ್ಗೆ ಹೋದರು. ಅದು ಬೇರೆ ಕತೆ. ಬಟ್ ಆಗ ನಮಗೆ ಎಲೆಕ್ಷನ್ ಅನ್ನೋದು ಒಂದು ಹಬ್ಬ ಥರ ಆಗ್ತಾ ಇತ್ತು. ಯಾವ ಥರ ಹಬ್ಬ ಆಗ್ತಾ ಇತ್ತಂದರೆ, ಬ್ಯಾನರ್ಗಳು ಕಟ್ಟೋದು, ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು, ಬ್ಯಾನರ್ಗಳು, ಪೋಸ್ಟರ್ಗಳು ಎಲ್ಲ ಎಷ್ಟು ಯಾರು ಎಷ್ಟು ಖರ್ಚು ಮಾಡ್ತಾರೆ ಅನ್ನೋದು ಕಂಟ್ರೋಲ್ ಇರಲಿಲ್ಲ. ಹೆವಿಯಾಗಿ ಖರ್ಚು ಮಾಡ್ಕೊಂಡು ಹೋಗಿ ಜನ ಅದು ಒಂದು ಖರ್ಚು ಮಿತಿ ಮೀರಿದಾಗ ಗೆದ್ದೋರು ಏನು ಮಾಡ್ತಾರೆ, ಆ ಖರ್ಚಿನೆಲ್ಲ ರಿಕವರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಒಂದು ಇದರಲ್ಲಿ ಈ ಹಿನ್ನೆಲೆಯಲ್ಲಿ TN Seshan ಸಾಹೇಬ್ರು ಏನು ಮಾಡಿದ್ರು ಅಂದರೆ, ಆಗ ಭಾರತದ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ದವರು, ಈ ಥರದ್ದು ಎಲ್ಲದಕ್ಕೂ ಒಂದು ಪರಿಮಿತಿ ತಂದರು. ಮಾಡಲ್ ಕೋಡ್ ಆಫ್ ಕಂಡಕ್ಟ್ ಅನ್ನೋದನ್ನು ಒಂದು ಯಶ ಅಂತ ತುಂಬ ಕಾನ್ಸಂಟ್ರೇಟ್ ಇಟ್ಟು ಜಾರಿಗೆ ತರೋಕೆ ಸ್ಟಾರ್ಟ್ ಮಾಡಿದ್ರು. ಆ ಟೈಮಲ್ಲೇ ಇವಾಗ ಏನೆಲ್ಲ ನೀವು ನೋಡ್ತೀರಲ್ಲ, ಎಲೆಕ್ಷನ್ ಅಂದರೆ ಒಂಥರ ಭಯ, ಅದು ತಗೊಂಬಾರ್ದು, ಇದು ತಗೊಂಡು ಹೋಗ್ಬಾರ್ದು. ಎಸ್ಪೆಷಲಿ ಏನು ಅರಾಕ್ ಇದೆಯಲ್ಲ, ಅರಾಕ್ ಮತ್ತು ಡ್ರಿಂಕ್ಸ್ ಎಲ್ಲನೂ ಅದನ್ನೆಲ್ಲ ನಿಲ್ಲಿಸೋಂಥದ್ದು. ಅದರಿಂದ ಈ ಹಿಂದಿನ ದಿವಸ ಡ್ರಿಂಕ್ಸ್ ಕೊಟ್ಬಿಟ್ರೆ ಅರ್ಧ ಊರು ಓಟ್ ಹಾಕ್ಬಿಡ್ತಾ ಇತ್ತು. ಅದನ್ನೆಲ್ಲ ನಿಲ್ಲಿಸಿದ್ದು ಆ ಟೈಮಿಂದ ಸ್ಟಾರ್ಟ್ ಆಗಿದ್ದು. ಇದನ್ನ ಈ ಪ್ರಕ್ರಿಯೆಗಳೆಲ್ಲ ಯಾವಾಗ ಅಂದರೆ ಟಿ ಎನ್ ಶೇಷನ್ ಸಾಹೇಬ್ರ ಟೈಮಲ್ಲಿ. ಸೊ ಏನೇ ಜನ ಟಿ.ಎನ್. ಶೇಷನ್ ಅವ್ರ ಹೆಸರು ಕೇಳಿದ್ದೀರಾ? ಟಿ.ಎನ್. ಶೇಷನ್ ಅವ್ರ ಹೆಸರು, I mean,
ಕೇಳಿದ್ರಾ?
ಒಂದ್ಸತಿ ಅವರು ಚುನಾವಣಾ ಆಯುಕ್ತರಾಗಿದ್ದರು, ಭಾರತದ ಚುನಾವಣಾ ಆಯುಕ್ತರಾಗಿದ್ದರು. ಅವ್ರ ಬಗ್ಗೆ ಒಂದೇ ಒಂದು ಸಾಲು ಹೇಳ್ತೀನಿ, ಯಾಕೆ ಚುನಾವಣಾ ಆಯೋಗ, ಯಾಕೆ ಮತದಾನ ಇಂಪಾರ್ಟೆಂಟ್ ಆಗಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಅರ್ಲಿ ಇದರಲ್ಲಿ ಅರ್ಲಿ ಸ್ಟೇಜಸ್ ಆಫ್ ನಮ್ಮ ಲೈಫ್ನಲ್ಲಿ, ನಾನು ಇನ್ನೂ ತುಂಬ ಚಿಕ್ಕವನು, 5 ಇಯರ್ಸಲ್ಲಿದ್ದೆ. ನಮ್ಮ ಅಪ್ಪನೇ ಒಂದು ಯಾವುದೋ ಪಂಚಾಯತಿ, ಮಂಡಲ್ ಪಂಚಾಯತಿ ಅಂತ ಎಲೆಕ್ಷನ್ ಸ್ಟಾರ್ಟ್ ಆಯಿತು around 1988 or something like that. First time ಇಡೀ ಭಾರತದಲ್ಲಿ, ಕೇಳಿಸ್ಕೊಬೇಕು, ಇವೆಲ್ಲ ನಿಮಗೆ ಪ್ರಬಂಧಗಳ ಮುಂದೆ ಬರೆಯೋಕ್ಕೆ ಇದು ಎಲ್ಲ ಯೂಸ್ ಆಗುತ್ತೆ. ಫಸ್ಟ್ ಟೈಮು ಭಾರತದಲ್ಲಿ ಒಂದು ಪಂಚಾಯತಿ ಕಾನ್ಸೆಪ್ಟ್ ಬಂದಿದ್ದು ಎಲ್ಲಿ ಗೊತ್ತಾ? ಕರ್ನಾಟಕದಲ್ಲಿ. ಆಗ ರಾಮಕೃಷ್ಣ ಹೆಗಡೆ ಅಂತ ಒಬ್ಬರು CM ಇದ್ದರು. ಅವ್ರ ಟೈಮಲ್ಲಿ ಒಂದು ಕಾನ್ಸೆಪ್ಟ್ ಬಂತು. ಒಂದು ಮತದಾರರ ಪ್ರತಿಜ್ಞಾ ವಿಧಿ ಇವತ್ತು ತಗೊಂಡಿದ್ದು ಏನು ಐಡಿಯಾ ಅಂತಂದರೆ, ನಿಮ್ಮ ಮನಸ್ಸಲ್ಲಿ ಒಂದು ರಿಜಿಸ್ಟರ್ ಆಗಬೇಕು. ಮತದಾನ ಅನ್ನೋದು ಒಂದು ಪ್ರಜಾಪ್ರಭುತ್ವದ ತುಂಬ ಇಂಪಾರ್ಟೆಂಟ್ ಆದ, ತುಂಬ ಮಹತ್ವವಾದ ಒಂದು ಪ್ರಕ್ರಿಯೆ. ಮತದಾನ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ, ನಿಮ್ಮ ರೈಟ್ನ ನೀವು ಕಳ್ಕೊಂಡಂಗಾಗುತ್ತೆ. ಒಂದು ಸತಿ ಯಾವತ್ತೋ ನಿಮ್ಗೆ ಅನಿಸುತ್ತೆ, ನಾನು ಒಂದು ಓಟ್ ಹಾಕಿದ್ರೆ ಏನೋ ಚೇಂಜ್ ಆಗ್ತಿತ್ತೇನೋ ಅಂತ. ಆ ಒಂದು ಏನಂತಾರೆ ವಿಷಾದ ನಿಮ್ಮಲ್ಲಿ ಯಾವತ್ತೂ ಬರಲ್ಲ. ಮತದಾನ ಹಾಕಿದ್ರೆ ನನ್ನ ರೈಟ್ ನಾನು ಹಾಕಿದ್ದೀನಪ್ಪ, ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ ಅನ್ನೋ ಒಂದು ಸಮಾಧಾನ ಇರುತ್ತೆ. ಒಂದು ದೇಶಭಕ್ತಿ ಯಾರಿರುತ್ತೋ ಎಲ್ಲರಿಗೂ, ದೇಶದ ಬಗ್ಗೆ ಅಭಿಮಾನ ಯಾರಿರುತ್ತೋ ಎಲ್ಲರೂ ಮತದಾನ ಮಾಡ್ತಾರೆ. ಸೊ ಮತದಾನ ಅನ್ನೋ ಒಂದು ಇದರಲ್ಲಿ ಈ ಒಂದು ವೋಟರ್ಸ್ ಡೇ ಅಂತ, ನ್ಯಾಷನಲ್ ವೋಟರ್ಸ್ ಡೇ ಅಂತ ಏನು ಕರಿತೀವಲ್ಲ, ಇದು ಮುಖ್ಯವಾಗಿ ಭಾರತದಲ್ಲಿ ಚುನಾವಣಾ ಆಯೋಗ ಅನ್ನೋ ಒಂದು ಸಂಸ್ಥೆ.